ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಎರಡನೆಯ ತರಗತಿಯ ಸಿರಿಗನ್ನಡದ ಎರಡನೇ ಪಾಠವಾದ ಗೆಳೆತನದ ಪ್ರಶ್ನೋತ್ತರಗಳನ್ನು ಅಂದರೆ ಕ್ವಶನ್ ಆನ್ಸರ್ಗಳನ್ನು ವಿವರಿಸುತ್ತಿದ್ದೇನೆ. ಎಲ್ಲರೂ ಪ್ಲೀಸ್ ನನ್ನ ಚಾನಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಮೀನ್ ಕೇಳಿದ ಪದಗಳು, ನೀವು ಆಲ್ರೆಡಿ ಕೇಳಿರುವಂತಹ ಪದಗಳು, ಇವುಗಳನ್ನ ಗಟ್ಟಿಯಾಗಿ ಓದಿ, ಅಂದರೆ ಜೋರಾಗಿ, ರೀಡ್ ಲೌಡ್ಲಿ. ಒಳ್ಳೆಯ, ಹುಡುಕು, ಆಲೋಚನೆ, ಗೆಳೆಯ, ನಮ್ಮಿಬ್ಬರು, ಹೆಚ್ಚು, ಸ್ಪರ್ಧೆ, ಏರ್ಪಡಿಸು, ಸಲಹೆ, ತೀರ್ಮಾನಿಸು, ಆರಂಭ, ಜಂಬ, ಸೂಚನೆ, ಶುರು, ಆರಂಭ, ಮರಳು, ಅರಿವು. ಇದು ಪ್ರಾರಂಭ, ಮರಳು, ಅರಿವು, ವಿಶೇಷತೆ, ಆನಂದ. ಅರ್ಥ ಆಯ್ತಲ್ಲ? ಈಗ ಆಮೇಲೆ ಪದಗಳ ಅರ್ಥ ಮೀನ್ಸ್ ಮೀನಿಂಗ್ಸ್, ವರ್ಡ್ ಮೀನಿಂಗ್ಸ್. ಗೆಳೆಯ, ಸ್ನೇಹಿತ ಮೀನ್ಸ್ ಫ್ರೆಂಡ್. ಜಂಭ, ಗರ್ವ, ಇಗೋ. ತೀರ್ಮಾನ, ತೀರ್ಪು, ಡಿಸಿಷನ್. ಸ್ಪರ್ಧೆ, ಪೈಪೋಟಿ, ಕಾಂಪಿಟೇಷನ್. ಒಪ್ಪಂದ, ಸಮ್ಮತಿ, ಒಮ್ಮತ, ಅಗ್ರಿ. ಅರಿವು, ತಿಳುವಳಿಕೆ, ನಾಲೆಜ್. ಆಲೋಚನೆ, ಯೋಚಿಸುವುದು, ಥಿಂಕಿಂಗ್. ಅರ್ಥ ಆಯ್ತಲ್ಲ? ಈಗ ನೆಕ್ಸ್ಟ್ ಮೀನ್ ಹೋಗೋಣ, ಅಭ್ಯಾಸ. ಅಭ್ಯಾಸದಲ್ಲಿ ಮೊದಲನೇ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. So should write the answer in one sentence. First question, ಯಾರು ಯಾರು ಒಳ್ಳೆಯ ಗೆಳೆಯರಾಗಿದ್ದರು? Who were the good friends? Answer, ಕುದುರೆ ಮತ್ತು ಒಂಟೆ, ಹಾರ್ಸ್ ಮತ್ತು ಕೆಮಲ್ is the answer. ಯಾರ್ಯಾರು ಗುಡ್ ಫ್ರೆಂಡ್ಸ್ ಆಗಿ ಇವ್ರು ಯಾರು ಯಾರು ಅನ್ನ ತೆಗೆದುಬಿಟ್ಟು this is the keywords, ಇಷ್ಟು ಬರೆದ್ರೆ ಸಾಕು. ಕುದುರೆ ಮತ್ತು ಒಂಟೆ ಒಳ್ಳೆಯ ಗೆಳೆಯರಾಗಿದ್ದರು ಅಂತ ಆ್ಯಸ್ it is ನೀವಿಲ್ಲಿ ಬರಿಬೇಕು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಕ್ವಶನ್, ಓಟ ಸ್ಪರ್ಧೆಗೆ ಗೆಳೆಯರು ಯಾರನ್ನು ತೀರ್ಪುಗಾರರನ್ನಾಗಿ ನೇಮಿಸಿದವು? The question meaning is who were the judges appointed by the friends for the race? ಆನೆಯನ್ನು ತೀರ್ಪುಗಾರರನ್ನಾಗಿ ನೇಮಿಸಿದವು. ಅಂದರೆ ಇನ್ಸ್ಟೆಡ್ ಆಫ್ ಯಾರನ್ನು, you should write the answer only ಆನೆಯನ್ನು ತೀರ್ಪುಗಾರರನ್ನಾಗಿ as it is ನೇಮಿಸಿದವು. ಇದನ್ನೆಲ್ಲ ಬರೀಬೇಕು. Only keyword this answer is ಆನೆಯನ್ನು.
ಓಟದ ಸ್ಪರ್ಧೆಯಲ್ಲಿ ಮೊದಲ ಸಲ ಯಾರು ಬೇಗ ಗುರಿ ಮುಟ್ಟಿದರು? ಓಟ ಸ್ಪರ್ಧೆಯಲ್ಲಿ ಯಾರು ಮೊದಲು ಮುಟ್ಟಿದ್ರು ಗುರಿಯನ್ನು? Question meaning who was the first reach the goal in the race? The answer is ಕುದುರೆ, ಹಾರ್ಸ್. ಇನ್ಸ್ಟೆಡ್ ಆಫ್ ಯಾರು, you should write only ಕುದುರೆ ಮೊದಲ ಸಲ ಬೇಗ ಗುರಿ ಮುಟ್ಟಿದರು ಅಂತ ನೀವು ಬರಿಬೇಕು ಆ್ಯಸ್ it is. Only ಈ ಯಾರು ಅನ್ನೋ ಪದವನ್ನು ತೆಗೆದು ಕುದುರೆ ಅಂತ ಬರೆದ್ರೆ ಆನ್ಸರ್ ಕಂಪ್ಲೀಟ್ ಆಗುತ್ತೆ. ಕುದುರೆ is the main keywords. ಆನೆಯು ಎರಡನೇ ಸಲ ಓಟದ ಆಟವನ್ನು ಎಲ್ಲಿ ಏರ್ಪಡಿಸಿತು? ಆನೆ ಮೊದಲನೇ ಸಲ ಎಲ್ಲಿ ಓಟದ ಆಟವನ್ನು ಏರ್ಪಡಿಸಿತು? ಎರಡನೇ ಸಲ ಆಯಿತಾ? Where did the elephant organise a race for the second time? The answer is ಮರಳು ಇರುವ ಜಾಗದಲ್ಲಿ, ಅಂದರೆ ಮರಳು ಜಾಗದಲ್ಲಿ ಏರ್ಪಡಿಸಲಾಯಿತು. ಇನ್ಸ್ಟೆಡ್ ಆಫ್ ಎಲ್ಲಿ, should write only ಮರಳು ಇರುವ ಜಾಗದಲ್ಲಿ ಏರ್ಪಡಿಸಿತು. You write as it is. ಅರ್ಥ ಆಯ್ತಲ್ಲ? The next main is ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? Means who said to whom. First one, ನಾವಿಬ್ಬರು ಸಮಾನರು ಅಲ್ಲವೇ? Aren't we both equal? This sentence meaning is aren't we both equal? ಯಾರು ಹೇಳಿದರು ಈ ಸೆಂಟೆನ್ಸ್ ಅಂದರೆ ಯಾರು ಹೇಳಿದರು? ಒಂಟೆ ಹೇಳಿತು. ಯಾರಿಗೆ ಹೇಳಿದರು? ಟು ಹೂಮ್, ಕುದುರೆಗೆ ಹೇಳಿತು ಅಂತ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಮೀನ್ ಸೆಕೆಂಡ್, ಆನೆಯನ್ನ ಅಲ್ಲಿದ್ದಾನೆ ಅವನನ್ನೇ ಕೇಳೋಣ ಬಾ. ಆನೆಯನ್ನ ಅಲ್ಲಿದ್ದಾನೆ ಅವನನ್ನೇ ಕೇಳೋಣ ಬಾ. The sentence meaning is elephant is there, let's ask him. ಆಯ್ತಾ? ಯಾರು ಹೇಳಿದ್ರು? Who said this one? ಕುದುರೆ ಹೇಳಿತು. ಯಾರಿಗೆ ಹೇಳಿದರು? ಟು ಹೂಮ್, ಒಂಟೆಗೆ ಹೇಳಿತು. ಅರ್ಥ ಆಯ್ತಲ್ಲ? ಥರ್ಡ್ ಒನ್, ಪ್ರತಿಯೊಬ್ಬರಲ್ಲಿಯೂ ಅವರದೇ ಆದ ವಿಶೇಷತೆ ಇದೆ. Everyone has their own speciality. ಈ ಸೆಂಟೆನ್ಸ್ ಯಾರು ಹೇಳಿದರು? Who said? ಆನೆ ಹೇಳಿತು. ಯಾರಿಗೆ? ಟು ಹೂಮ್, ಕುದುರೆ ಮತ್ತು ಒಂಟೆಗೆ ಹೇಳಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಇವಾಗ ನೆಕ್ಸ್ಟ್ ಮೇನ್ ಹೋಗೋಣ. ಮೇನ್ ಈ ಪಾಠದಲ್ಲಿ ಒತ್ತಕ್ಷರ ಇರುವ ಪದಗಳನ್ನು ಗುರುತಿಸಿ ಖಾಲಿ ಜಾಗದಲ್ಲಿ ಬರೆಯಿರಿ. ಒತ್ತಕ್ಷರ ಇರುವಂಥ ಪದಗಳನ್ನು, ಡಬಲ್ ಕಾನ್ಸನೆಂಟ್ಸ್ ಪದಗಳನ್ನು should search and write here. So ಇಲ್ಲಿ ನೋಡಿ, ಆಲ್ರೆಡಿ ಬರೆದಿದ್ದೀವಿ. ಹೆಚ್ಚು, ಒಳ್ಳೆಯ, ಒಮ್ಮೆ, ಅದಕ್ಕೆ, ನಾವಿಬ್ಬರು, ಅಲ್ಲಿದ್ದಾನೆ, ನಮ್ಮಿಬ್ಬರಲ್ಲಿ, ಸ್ಪರ್ಧೆಯು, ಸ್ವಲ್ಪ.
ಆಯಿತಾ? ಈಗ ನೆಕ್ಸ್ಟ್ ಮೀನ್ ಕೊಟ್ಟಿರುವ ಅಕ್ಷರಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ನೀವು ಸ್ಪಷ್ಟವಾಗಿ ಈ ಲೆಟರ್ಸ್ಗಳನ್ನ ಓದಬೇಕು. ಇ, ಐ, ಔ, ಖ, ಘ, ಶ, ಞ, ಛ, ಶ, ನ, ಝ, ಞ, ಠ, ಢ, ಫ. ಅರ್ಥ ಆಯ್ತಲ್ಲ? The next main is ಉ. ಕೊಟ್ಟಿರುವ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಬರೆಯಿರಿ. ಸೊ ಅವರು ಅನ್ಸ್ಕ್ರಾಂಬಲ್ ಲೆಟರ್ಸ್ ಕೊಟ್ಟು ವರ್ಡ್ಸ್ ಕೊಟ್ಟಿದ್ದಾರೆ, ನಾವು ಕರೆಕ್ಟಾಗಿ ಬರಬೇಕು. ರೇ ಕೂದು, ಇದು ಕೂದೂರೆ. ಲ ಸ ಹೆ ಇಸ್ ಸಲಹೆ. ಕುಹುಡು is ಹುಡುಕು. ಫೋರ್ತ್ ಒನ್ ಯ ಒಳ್ಳೆ ಒಳ್ಳೆಯ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ is ಚಟುವಟಿಕೆ ಮೀನ್ಸ್ ಆಕ್ಟಿವಿಟಿ. ಈ ಕೆಳಗಿನ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ. You should complete the proverb. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ನೆಕ್ಸ್ಟ್, ಕೆಳಗಿನ ವೃತ್ತದಲ್ಲಿರುವ ಅಕ್ಷರಗಳ ಸಹಾಯದಿಂದ ಖಾಲಿ ಜಾಗದಲ್ಲಿ ಪದಗಳನ್ನು ರಚಿಸಿ. ಸೊ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲೊಂದು ವೃತ್ತಾಕಾರ ಕೊಟ್ಟಿದ್ದಾರೆ, ಇಲ್ಲೆಲ್ಲ ಒತ್ತಕ್ಷರಗಳನ್ನು ಇಟ್ಟಿದ್ದಾರೆ. ಇವುಗಳನ್ನ ನಾವು ಅಗೆ ಮತ್ತು ಈ ಒತ್ತಕ್ಷರ ಜಾಯಿನ್ ಮಾಡಿ ಪದಗಳನ್ನ ಬರಿಬೇಕು. ಮೊದಲೇದು ಅಮ್ಮ, ಅಮ್ಮ ಅಂತ ಕೊಟ್ಟಿದ್ದಾರೆ ಒಂದು ಎಕ್ಸಾಂಪಲ್. ನಾವು ಬಾಕಿ ಇರುವ ಪದಗಳನ್ನೆಲ್ಲ ಬರಿಬೇಕು. ಅಕ್ಕ, ಅ ಅಕ್ಕ, ಅ ಪ ಅಪ್ಪ, ಅ ಜಿ ಜಿ ಅಜ್ಜ, ಅವ್ವ, ಅಣ್ಣ, ಅಯ್ಯ, ಈ ರೀತಿ ಎಲ್ಲ ಪದಗಳನ್ನ ಬರೆದಿದ್ದೀನಿ. ನಿಮಗೆಲ್ಲ ಇದು ಅರ್ಥವಾಯಿತು ಎಂದು ತಿಳಿಯುತ್ತೇನೆ. ನನ್ನ ಈ ಚಾನಲನ್ನು ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you everyone.